ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು ಇಂಥ ಒಂದು ಬಿಗ್ ಟ್ವಿಸ್ಟ್ ಅಂದ್ಕೊಂಡಾಗ ಆಗ್ತಾನೆ ಇಲ್ವಲ್ಲಪ್ಪ. ಕಾವೇರಿ ಭಾನುಮತಿ ಮಾಡಿದ ಇಂಥ ಊಹಿಸಲಾಗದ ಟ್ವಿಸ್ಟ್, ಇಂಥ ಒಂದು ಖತರ್ನಾಕ್ ಪ್ಲ್ಯಾನ್, ಈ ಥರದ ಸ್ಕೆಚ್ ಏನಿದು, ಏನಾಗ್ತದೆ? ಲಕ್ಷ್ಮಿ ಮತ್ತು ಕೀರ್ತಿ ನಡುವೆ ತಂದುಬಿಟ್ರಲ್ಲ, ಏನಾಯಿತು, ಏನು ತಂದಿಟ್ಟಿದ್ದು? ಓ ಮೈ ಗಾಡ್, ಡಾನ್ ಯಾರು? ಲಕ್ಷ್ಮಿ ವಿರುದ್ಧ ಕೀರ್ತಿನ ಅಥವಾ ಕೀರ್ತಿ ವಿರುದ್ಧ ಲಕ್ಷ್ಮಿನ? ಇದಕ್ಕೆ ಸುಪಾರಿ ಕೊಟ್ಟಿದ್ದು ಕಾವೇರಿ ಭಾನುಮತಿ ಅಲ್ವಾ? ಹಾಗಿದ್ರೆ ಕೀರ್ತಿನೇ ಇದ್ರ ಮಾಸ್ಟರ್ ಮೈಂಡ? ಏನಿದಪ್ಪ ಅಂತ ಬಿಗ್ ಟ್ವಿಸ್ಟ್ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಮತ್ತು ಭಾನುಮತಿ ಸೇರಿಕೊಂಡು ಒಂದು ದೊಡ್ಡ ಪ್ಲ್ಯಾನನ್ನೇ ಮಾಡ್ತಾರೆ. ಹಾಗಿದ್ರೆ ಇದಕ್ಕೆ ಕೀರ್ತಿ ಸೂತ್ರಧಾರಿನ ಅಂತ ಅನಿಸೋದು ಖಂಡಿತ ಶತಸಿದ್ಧವಾದ ಮಾತು. ಹಾಗಿದ್ರೆ ಹಾಗಿದ್ದೇನಪ್ಪ, ಈ ಕಡೆ ಕೀರ್ತಿ ದೇವಸ್ಥಾನದಲ್ಲಿ ಇಲ್ಲ, because ರೌಡಿಗಳು ಒಳ್ಳೆ ಕೆಟ್ಟಪ್ ಮಾಡ್ಕೊಂಡು ಹೋಗ್ತಾರೆ, ಅದನ್ನ ಹೂ ಮಾರ್ತಕ್ಕಂಥ ವ್ಯಕ್ತಿ ನೋಡ್ತಾರೆ. ಜೊತೆಗೆ ಇಲ್ಲಿ ಲಕ್ಷ್ಮಿ ಇಡೀ ದೇವಸ್ಥಾನದಲ್ಲಿ ಹೊಡ್ಕೊಂಡು ಬರ್ತಾರೆ, ಬಟ್ ಎಲ್ಲೂ ಕೂಡ ಕೀರ್ತಿ ಕಾಣಿಸೋದಿಲ್ಲ. ಆಗ ಎಲ್ಲರ ಹತ್ರ ಕೇಳಿದಾಗ್ಲೂ ಯಾರು ನೋಡಿಲ್ಲ ಅಂತಾರೆ. ಬಟ್ ಹೂ ಮಾರ್ತಕ್ಕಂಥ ಹೊರಗಡೆ ಬಂದು ಕೇಳಿದಾಗ ಹೂ ಮಾರ್ತಕ್ಕಂಥ ವ್ಯಕ್ತಿ, ನಾನು ನೋಡ್ದೆ ಯಾರು ರೌಡಿಗಳು ಈಗ ತಾನೇ ಎಳ್ಕೊಂಡು ಹೋದ್ರು ಅಂತ. ಈ ಕಡೆ ಮಾತನ್ನು ಕೇಳಿ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಅದರ ನಡುವೆ ಈ ಕಡೆ ಕೀರ್ತಿನ ಒಂದು ಗೋಡೌನಿಗೆ ತಂದು ಚೇರಲ್ಲಿ ಹಾಕಿ ಕೂಡ ಹಾಕಿದ್ದಾರೆ, ಕಟ್ಟಾಕಿದ್ದಾರೆ. ಇಲ್ಲಿ ಕೀರ್ತಿ ಅಂತೂ ಕಿರ್ಚಾಡ್ತಿದ್ದಾಳೆ. ಈ ಅಮ್ಮ ಏನಪ್ಪ ಇಷ್ಟು ಮಟ್ಟ ಕಿರ್ಚಾಡ್ತಾಳೆ, ಆಗಿಂದ ಬರೀ ಇದೇ ಆಗೋಯ್ತು ಅಂತ ರೌಡಿಗಳು ಹೇಳ್ತಿದ್ದಾರೆ. ಯಾ ನೀವು ಯಾ ಕಟ್ಟಾಕಿದ್ರ ನೀವು ನನ್ನ, ಸುಮ್ಮನೆ ಬಿಟ್ಬಿಡಿ, ನಾನು ಯಾರು ಅಂತ ಗೊತ್ತಾ, ಹಾಗೆ ಹೀಗೆ ಅಂತ ರಂಪಾಟ ಮಾಡ್ತಿದ್ದಾಳೆ ಕೀರ್ತಿ. ಮೇಡಮ್ ಹೆಣ್ಮಗಳು ಅಂತ ಸುಮ್ಮನಿದ್ದೀನಿ, ಇದೇ ರೀತಿ ಮಾಡಿದ್ರೆ ಬೇರೆನೇ ಮಾಡಬೇಕಾಗುತ್ತೆ, ಮೊದಲು ಆ ಹುಡುಗಿ ಮೇಡಮ್ಗೆ ಕಾಲ್ ಮಾಡು ಅಂದಾಗ ಮೇಡಮ್ ಯಾರದು ಅಂತ ಕೀರ್ತಿ ಕೇಳ್ತಾ ಇದ್ರೆ ಈ ಕಡೆ ಲಕ್ಷ್ಮಿಗೆ ಈ ರೌಡಿಗಳು ಕಾಲ್ ಮಾಡ್ತಾರೆ ಕೀರ್ತಿ ನಂಬರಿಂದ. ಕೀರ್ತಿ ಅವರೇ ಎಲ್ಲಿದ್ರ ನೀವು, ನಾನು ನಿಮಗೋಸ್ಕರ ಈ ದೇವಸ್ಥಾನದಲ್ಲಿ ಕಾಯ್ತಾ ಇದ್ದೀನಿ ಅಂತ ಹೇಳ್ತಿದ್ರೆ, ಹಲೋ ಮೇಡಮ್, ನಿಮಗೆ ಅವರು ಬೇಕು ಅಂದರೆ ನಾವು ಹೇಳೋ ಜಾಗಕ್ಕೆ ಬರಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಬೇಕಿದ್ರೆ ನಮಗೆ ಬರಬೇಕು ಅಂದರೆ ವಿಡಿಯೋ ಕಾಲ್ ಮಾಡ್ತೀನಿ ಅಂತ ಹೇಳಿ ವಿಡಿಯೋ ಕಾಲಿಂಗ್ ಮಾಡ್ತಾರೆ. ಅಲ್ಲಿ ಕೀರ್ತಿನ ನೋಡಿ ಲಕ್ಷ್ಮಿ ಶಾಕ್ ಆಗ್ತಿದ್ದಾಳೆ. ಏನಿದು ಎಲ್ಲ ಕೀರ್ತಿ ಅವರೇ ಅಂತ ಕೇಳ್ತಿದ್ರೆ ನನಗೂ ಕೂಡ ಗೊತ್ತಿಲ್ಲ, ಈ ರೌಡಿಗಳು ಸುಳ್ಳು ಹೇಳಿ ನನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಬಂದರು ಲಕ್ಷ್ಮಿ ಅಂತ ಹೇಳ್ತಿದ್ದಾರೆ. ಎಲ್ಲಿದ್ರ ನೀವು, ನೀವು ಹೇಳಿದ್ರೆ ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳ್ತಿದ್ರೆ ಎಲ್ಲಿದ್ದೀನಿ ಅಂತ ಹೇಳಿದ್ರೆ ಅಂತ ಹೇಳಿ ಲೊಕೇಶನ್ ಹೇಳೋಕೆ ಹೋಗ್ತಿದ್ದಾಗೆ ಇಲ್ಲಿ ರೌಡಿಗಳು ಫೋನನ್ನು ಕಿತ್ಕೊಂಡ್ಬಿಡ್ತಾರೆ. ಏನು ಮೇಡಮ್, ನಾವೇ ಕಳಿಸ್ತೀವಿ, ಅವ್ರ ಜೊತೆ ಬನ್ನಿ, ಅದನ್ನು ಬಿಟ್ಟು ಬೇರೆ ಯಾರಿಗಾದ್ರೂ ಹೇಳಿ ಏನಾದರೂ ಕಿತಾಪತಿ ಮಾಡ್ತೀನಿ ಅಂದರೆ ಖಂಡಿತ ಇಲ್ಲಿರೋರು ಬದುಕಿರೋದಿಲ್ಲ, ನೀವು ಇವ್ರನ್ನ ಕಳ್ಕೋಬೇಕಾಗತ್ತೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ವ್ಯಾನ್ ಹತ್ರ ವ್ಯಾನ್ ಬರತ್ತೆ, ಲಕ್ಷ್ಮಿನ ಎತ್ತಾಕೊಂಡು ಹೋಗ್ತದೆ. ಯಾರು ನೀವು ಅಂತ ಕೇಳ್ತಿದ್ರೆ, ನೀವು ಯಾರು ನೀವು ಅಂತ ಕೇಳು ಕೇಳ್ತಾ ಇದ್ರೆ ಹತ್ತಬೇಕಾಗತ್ತೆ, ಹತ್ತದೆ ಕೇಳ್ತಾನೆ ಇದ್ರೆ ಅಲ್ಲಿರೋರು ನಿಮಗೆ ಸಿಗೋದಿಲ್ಲ.
ಅವರು ನಿಮ್ಮನ್ನ ಬಿಟ್ಟು ಹೋಗ್ತಾ ಇರ್ತಾರೆ ಅಂತ ಹೇಳ್ತಿದ್ದಾರೆ. ತಕ್ಷಣ ಈ ಕಡೆ ಲಕ್ಷ್ಮಿನ ಎಳ್ಕೋತಾರೆ ರೌಡಿಗಳು. ಮತ್ತೆ ಆ ಹೂ ಮಾರ್ತಕ್ಕಂಥ ವ್ಯಕ್ತಿ ಅವರನ್ನ ಬಂದು ಕಾಪಾಡೋಕೆ ಬಂದಾಗ ಅವ್ರನ್ನ ತಳ್ಳಿಬಿಡ್ತಾರೆ. ಲಕ್ಷ್ಮಿ ಅದರ ನಡುವೆ ಕಿಟಕಿಯಿಂದ ತನ್ನ ಫೋನನ್ನು ಬಿಸಾಡಿ ಹೋಗ್ತಾಳೆ. ಆ ಫೋನನ್ನು ನೋಡ್ಬಿಡ್ತಾನೆ ಆ ವ್ಯಕ್ತಿ, ಹೂ ಮಾರ್ತಕ್ಕಂಥವ್ರು. ನಂತರ ಲ ವೈಷ್ಣವ್ ಮತ್ತು ಕೃಷ್ಣ ಅವ್ರು ಇಬ್ಬರು ಕೂಡ ಬರ್ತಿದ್ದಾರೆ. ನಿನಗೆ ಹೈದ್ರಾಬಾದಲ್ಲಿ ಕೂಡ ಫ್ಯಾನ್ಸ್ ಇರೋದು ನೋಡಿ ನಂಗೆ ತುಂಬ ಖುಷಿ ಆಯಿತು ಮಗನೇ ಅಂತ ಅಪ್ಪ ಹೇಳ್ತಾ ಇದ್ರೆ, ಈ ಕಡೆ ವೈಷ್ಣವ ಲಕ್ಷ್ಮಿಗೋಸ್ಕರ ಒಂದು ಗಿಫ್ಟ್ ತೊಗೊಂಡಿದ್ದಾನೆ. ಅದನ್ನು ಅಪ್ಪಂಗೆ ತೋರಿಸ್ತಾನೆ, ಇದು ಲಕ್ಷ್ಮಿಗೋಸ್ಕರ ಒಂದು ಸ್ಮಾಲ್ ಗಿಫ್ಟ್, ಅವ್ರು ನನಗೋಸ್ಕರ ಎಷ್ಟೆಲ್ಲ ಮಾಡಿದ್ದಾರೆ ಅಂತ. ಅಷ್ಟರಲ್ಲಿ ವೈಷ್ಣವ್ಗೆ ಕಾಲ್ ಬರುತ್ತೆ. ಲಕ್ಷ್ಮಿ ಅವರೇ, ನಿಮ್ಮ ಬಗ್ಗೆನೇ ಮಾತಾಡ್ತಾ ಇದ್ದ, ನಿಮಗೆ ನೂರು ವರ್ಷ ಆಯಸ್ಸು ಅಂತ ಹೇಳ್ತಿದ್ರೆ ನೀವು ಈ ಫೋನ್ ಅವರೇ ಗಂಡನ ಅಂದಾಗ, ಹೌದು ಲಕ್ಷ್ಮಿ ಅವ್ರು ಎಲ್ಲಿ ಅಂದಾಗ, ಲಕ್ಷ್ಮಿ ಅವ್ರನ್ನ ಯಾರು ಈಗ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋದ್ರು, ಅದಕ್ಕೂ ಮುನ್ನ ಇನ್ನೂ ಒಂದು ಹುಡುಗಿನ ಕರ್ಕೊಂಡು ಹೋದ್ರು ಅಂತ ಹೇಳ್ತಿದ್ದಾರೆ. ಮೊದಲು ಈ ದೇವಸ್ಥಾನದ ಹತ್ರ ಬನ್ನಿ ಅಂತ ಹೂ ಮಾರ್ತಕ್ಕಂಥ ವ್ಯಕ್ತಿ ಹೇಳ್ತಿದ್ದಾಗೆ ವೈಷ್ಣವ್ಗೆ ಶಾಕ್ ಆಗ್ತದ. ಅಪ್ಪ, ಲಕ್ಷ್ಮೀನ ಅವ್ರನ್ನ ಯಾರೋ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗಿದಾರಂತೆ, ಮೊದಲು ದೇವಸ್ಥಾನದ ಕಡೆ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಲಕ್ಷ್ಮಿನ ಆ ಒಂದು ಗೋಡೌನ್ಗೆ ಕರ್ಕೊಂಡು ಬರ್ತಾರೆ. ಎಲ್ಲಿ ಕೀರ್ತಿಯವರು ಅಂತ ಹೇಳ್ತಿದ್ರೆ, ಬನ್ನಿ ತೋರಿಸ್ತೀವಿ, ಸ್ವಲ್ಪ ಸಮಾಧಾನವಾಗಿರಿ ಅಂತ ಹೇಳ್ತಿದ್ದಾಗೆ ಕೀರ್ತಿನ ನೋಡಿ ಶಾಕ್ ಆಗ್ತದೆ. Because ಅವಳನ್ನ ಚೇರ್ಗೆ ಕಟ್ಟಾಗಿರ್ತಾರೆ. ಲಕ್ಷ್ಮಿ ಅಂತದಾಗೆ ಕೀರ್ತಿ ಅವರೇ, ನೀವೇನು ಇಲ್ಲಿ ಹೀಗಾಯ್ತು ಏನಾಯ್ತು ಅಂತ ಹೇಳ್ತಿದ್ರೆ ನಮಗೆ ಗೊತ್ತಿಲ್ಲ, ಯಾಕೋ ಇವ್ರು ಬಂದು ಕಟ್ಟಾಕಿದ್ದಾರೆ, ಯಾರ್ರೀ ನೀವು, ಯಾಕೆ ನಮ್ಮನ್ನ ಕಟ್ಟಾಕಿದ್ರೆ, ಯಾರು ಹೇಳಿದ್ದು ನಿಮಗೆ ಅಂತ ಲಕ್ಷ್ಮಿ ಮತ್ತೆ ಕೀರ್ತಿ ಕೇಳ್ತಿದ್ರೆ, ಹೆಣ್ಮಕ್ಳು ಅಂತ ಸುಮ್ಮನಿದೀವಿ, ಏನು ಇಷ್ಟೊಂದು ಮಾತಾಡ್ತಾ ಇದ್ದೀರಾ, ಯಾಕೆ ಒಬ್ರನ್ನ ಕಟ್ಟಾಕಿದೀವಿ ನಿಮ್ಮನ್ನು ಕಟ್ಟಾಕ್ಬೇಕು ಅಂತನ, ಪಾಪ ನಿಮ್ಗೆ ಯಾಕೆ ಬೇಜಾರಾಗಬೇಕು, ನಿಮ್ಮನ್ನು ಕೂಡ ಕಟ್ಟಾಕ್ಬಿಡ್ತೀವಿ ಅಂತ ಹೇಳಿ ಎಳ್ದಾಡ್ತಾ ಇದ್ದಾರೆ. ಈ ಕಡೆ ಬಿಟ್ಟು ಬಿಡು ಅಂತ ಹೇಳಿ ಕೀರ್ತಿ ನಾನು ಯಾರು ಗೊತ್ತಾ, ಆಮೇಲೆ ನಾನು ಏನು ಮಾಡ್ತೀನಿ ಅಂತ ಹೇಳಿ ಕೂಗಾಡ್ತಾ ಇದ್ರು ಕೂಡ ಇಲ್ಲಿ ಲಕ್ಷ್ಮಿನ ಬಿಡದೆ ಫೈನಲಿ ಅವಳ ಜೊತೆನೆ ಅವ್ರನ್ನೂ ಕೂಡ ಕಟ್ಟಾಕ್ಬಿಡ್ತಾರೆ. ಈ ಕಡೆ ಇಬ್ರು ಕೂಡ ಯಾರಿರ್ಬೋದು ಈ ರೀತಿ ಮಾಡಿಸ್ತಿರೋದು ಅಂತ ಅನ್ಕೋತಿದ್ದಾರೆ. ಅದ್ರ ನಡುವೆ ಕಾವೇರಿಯವರು ತುಂಬಾ ಪ್ಯಾನಿಕ್ ಆಗಿದ್ದಾರೆ. ಹಾಗಾಗಿ ಭಾನುಮತಿಗೆ ಕಾಲ್ ಮಾಡ್ತಿದ್ದಾರೆ. ಭಾನುಮತಿಗೆ ಕಾಲ್ ಮಾಡೋದ್ರ ಮುಖಾಂತರ ಇಲ್ಲಿ ನಂಗೆ ತುಂಬ ಭಯ ಆಗ್ತದೆ ಭಾನುಮತಿ ಅಂದಾಗ, ಏನಿದು ಕಾವೇರಿ, ಫಸ್ಟ್ ಟೈಮ್ ಹೀಗೆ ಆಗುತ್ತೆ ಅಂತ ನಾನು ಹೇಳ್ದೆ ಅಲ್ವಾ, ಈಗ ನೋಡು ನನಗೆ ಕ್ರಿಮಿನಲ್ ಅಫೆನ್ಸ್ ಮಾಡದೇ ಇದ್ರೆ ಪ್ರತಿದಿನ ನಿದ್ರೆನೇ ಬರುವುದಿಲ್ಲ, ನೀನು ಈ ರೀತಿ ಹೆದರ್ಕೊಂಡು ನಿದ್ರೆ ಮಾಡದೇ ಇದ್ರೆ ಹೇಗೆ, ನೀನು ನನ್ನ ಫ್ರೆಂಡ್ ಹೇಗಿರಬೇಕು ಗೊತ್ತಾ, ನೀನು ಬೋಲ್ಡ್ ಆಗಿ, ನೀನು ಈ ರೀತಿ ಹೆದರ್ಕೊಂಡ್ರೆ ಮುಗೀತು ಕತೆ, ಕಾನ್ಫಿಡೆಂಟ್ ಆಗಿರಬೇಕು, ಆಗ ಮಾತ್ರ ಮನೆಯವ್ರು ಯಾರು ನಿನ್ನ ಮೇಲೆ ಅನುಮಾನ ಬರಲ್ಲ. ಈ ರೀತಿ ನೀನು ಕಾನ್ಫಿಡೆಂಟ್ ಕಳ್ಕೊಂಡಿದ್ರೆ ಖಂಡಿತವಾಗಿ ಎಲ್ಲರೂ ಕೂಡ ನಿನ್ನ ಮೇಲೆ ಡೌಟ್ ಪಡ್ತಾರೆ ಅಂತ ಹೇಳ್ತಿದ್ದಾರೆ. ನಂತರ ಆ ಬೊಂಬೆ ಆಡ್ಸೋನು ಬಂದ್ಬಿಟ್ಟು ನೀನು ಅನ್ಕೊಂಡಾಗ ಏನೂ ಆಗೋದಿಲ್ಲ ಅಂತ ಹೇಳಿ ಭಯ ಹುಟ್ಟಿಸ್ಬಿಟ್ಟ. ಅಂದರೆ ನಮ್ಮನೆ ಗುರುಗಳು ಕೂಡ ಬಂದು ನೀವು ಹಾಗಿರ್ತೀರಾ ಹೀಗಿರ್ತೀರಾ, ನಿಮ್ಮ ಫ್ಯಾಮಿಲಿ ಹಂಗಿರುತ್ತೆ, ಯೋಗ ಇರುತ್ತೆ, ರಾಜಯೋಗ, ಗಂಡ ಮಕ್ಕಳೆಲ್ಲ ಚೆನ್ನಾಗಿರ್ತೀರಾ ಅಂದರು. ನಾನು ಇವತ್ತು ಯಾವ ಸ್ಥಿತಿಲಿ ಇದ್ದೀನಿ ಅಂತ ಗೊತ್ತಲ್ಲ, ಅವೆಲ್ಲ ಬೋಗ್ಲ, ಸುಮ್ಮನೆ ನೀನು ಅದಕ್ಕೆಲ್ಲ ಬೋಗಸ್ ಮಾತುಗಳಿಗೆ ತಲೆ ಕೆಡಿಸ್ಕೋಬಾರ್ದು, ನೀನು ಧೈರ್ಯವಾಗಿರು ಅಷ್ಟೇ ಅಂತ ಹೇಳ್ತಾರೆ. ನಂತರ ಇಲ್ಲಿ ಸುಪ್ರೀತ್ ಅವ್ರಿಗೆ ವೈಷ್ಣವ್ ಕಾಲ್ ಮಾಡ್ತಾರೆ. ವೈಷ್ಣವ್ ಕಾಲ್ ಮಾಡಿದ್ದೆ, ಲಕ್ಷ್ಮಿ ಅವ್ರು ಇಲ್ವಾ ಅಂದಾಗ, ಇಲ್ಲ ನಾನು ಲಕ್ಷ್ಮಿ ಜೊತೆ ಮಾತಾಡೇ ಇಲ್ಲ, ನಾನು ನನ್ನ ತಲೆ ಬಿಸಿಲೇ ಇದ್ದೆ, ಇವತ್ತು ಬೆಳಗ್ಗೆ ಮಾತಾಡೋಣ ಅನ್ಕೊಂಡ್ರೆ ಅವಳು ನನ್ನ ಕೈಗೆ ಸಿಗ್ತಿಲ್ಲ, ಹೊರಗಡೆ ಹೋಗಿದ್ದಾಳೆ ಅನ್ಸುತ್ತೆ ಅಂತ ಅನ್ಕೋತಿದ್ದಾಗೆ ಗಂಗಕ್ಕಂಗೆ ಕರೆದು ಫೋನ್ ಕೊಡ್ತಾರೆ. ಗಂಗಕ್ಕ ಅವ್ರಿಗೆ ಯಾರೋ ಕಾಲ್ ಮಾಡಿದ್ರು, ತುಂಬ ಹೊತ್ತು ಕಾಯಿಸೋಕ್ಕಾಗಲ್ಲ ಅಂತ ಹೇಳಿ ಅವ್ರು ಹೊರಟ್ಬಿಟ್ರು. ನಾನು ಇಷ್ಟಕ್ಕೆ ಅವ್ರದ್ದು ಹೆಣ್ಮಗಳು ಅನ್ಸುತ್ತೆ, ಮೇ ಬಿ ಕೀರ್ತಿ ಇರ್ಬೋದು ಅಂತ ಹೇಳಿದ ತಕ್ಷಣ ಈ ಕಡೆ ವೈಷ್ಣವ್ಗೆ ಶಾಕ್ ಆಗುತ್ತೆ. ಸುಪ್ರೀತಾ ಅತ್ತೆ ನೀವು ಹೋಗಿ ಕಾರುಣ್ಯ ಆಂಟಿ ಹತ್ರ ಈ ವಿಷಯ ಹೇಳಿ ಕೀರ್ತಿ ಏನು ಮಾಡ್ತಿದ್ದಾಳೆ ಅಂತ ತಿಳ್ಕೊಂಡು ಬರ್ತೀರಾ ಅಂತ ಹೇಳಿ ಸುಪ್ರೀತ್ ಅವ್ರನ್ನ ಕಳಿಸ್ತಾರೆ. ಸುಪ್ರೀತ್ ಅವ್ರು ಕೂಡ ಇಲ್ಲಿ ಕಾರುಣ್ಯ ಮನೆಗೆ ಹೋಗ್ತಿದ್ದಾರೆ. ಡೋರ್ನ ನಾಕ್ ಮಾಡ್ತಿದ್ದಾರೆ, ಡೋರ್ ಓಪನ್ ಆಗ್ತಿಲ್ಲ. ಎಷ್ಟೇ ಫೋನ್ ಮಾಡಿದ್ರು ಕಾಲ್ ಪಿಕ್ ಮಾಡ್ತಿಲ್ಲ. ಏನಪ್ಪಾ ಇದು, ಡೋರು ಓಪನ್ ಆಗ್ತಿಲ್ಲ, ಕಾಲ್ ಪಿಕ್ ಮಾಡ್ತಿಲ್ವಲ್ಲ ಅಂತ ಅನ್ಕೊಂಡು ತಿರುಗ್ತಾರೆ ಕಾವೇರಿ ಅವರು. ನೀವೇನಿಲ್ಲಿ ಅಂತ ಕೇಳ್ತಿದ್ರೆ ನೀನೇನಿಲ್ಲಿ ಅಂದಾಗ ನಾನು ಯಾಕೆ ಇಲ್ಲಿದ್ದೀನಿ ಅಂತ ನನಗೆ ಗೊತ್ತಿದೆ, ನೀವೆಲ್ಲ ಹೋಗಿದ್ರಿ ಅಂದಾಗ ನಾನು ನನ್ನ ಭಾನುಮತಿ ಫ್ರೆಂಡ್ಸ್ ಜೊತೆ ಹೋಗಿದ್ದೆ ಅಂದಾಗ ಇಬ್ಬರು ಕೂಡ ಸೇರ್ಕೊಂಡು ಏನೇನು ಮನೆ ಅಲ್ಲಿ ಪ್ಲ್ಯಾನ್ ಮಾಡಿದ್ರು ಅಂತ ಹೇಳ್ತಿದ್ರೆ ಯಾವಾಗಲೂ ನಿನ್ಗೆ ಹೇಗೆ ಅನುಮಾನ ಅಲ್ವಾ ನಮ್ಮ ಬಗ್ಗೆ ಅಂದಾಗ ನಿಮ್ಮ ಬಗ್ಗೆ ಕೂಡ ನನಗೂ ಒಳ್ಳೆ ಮಾತಾಡಬೇಕು ಅನ್ಸುತ್ತೆ ಅದಕ್ಕೆ, ಆದರೆ ಏನು ಮಾಡೋದು ಅಂತ ಸನ್ನಿವೇಶನೇ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ ಇಲ್ಲಿ ಸುಪ್ರೀತಾ ಅವರು. ನಂತರ ಯಾಕೆ ಇಲ್ಲಿ ಅಂತದಾಗೆ ಅಲ್ಲಿ ಲಕ್ಷ್ಮಿ ಕಾಣಿಸ್ತಿಲ್ವಂತೆ. ಲಕ್ಷ್ಮಿ ಮನೆಯಿಂದ ಹೋದಾಗ ಯಾರ್ದು ಭೇಟಿ ಮಾಡೋದಕ್ಕೆ ಹೋಗ್ತಿದ್ದಾಳೆ ಅಂತ ಗಂಗಕ್ಕ ಹೇಳಿದ್ಲು. ಅದು ನೋಡಿದ್ರೆ ಕೀರ್ತಿನೇ ಇರಬಹುದು ಅಂತ ಅನುಮಾನ ಬಂತು. ಅದಕ್ಕೋಸ್ಕರನೇ ಇಲ್ಲಿ ಕೀರ್ತಿ ಇದ್ದಾಳ ಅಂತ ಹೇಳಿ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಹಾಗಿದ್ರೆ ಎಲ್ಲ ಅನುಮಾನ ಕೂಡ ಕೀರ್ತಿ ಮೇಲೆ ಹೋಗಿದೆ. ನಾವು ಅನ್ಕೊಂಡಾಗೆ ಆಗ್ತದೆ, ಇದನ್ನ ನಾನು ಎನ್ಕ್ಯಾಶ್ ಮಾಡ್ಕೋಬೇಕು, ನನಗೆ ಹೇಗೆ ಬೇಕೋ ಹಾಗೆ ತಿರ್ಗಿಸ್ಕೋಬೇಕು ಅಂತ ಕಾವೇರಿ ಅನ್ಕೋತಿದ್ದಾರೆ. ನಂತರ ಅಲ್ಲಿ ಕೀರ್ತಿ ಮತ್ತೆ ಲಕ್ಷ್ಮಿ ಗಲಾಟೆ ಮಾಡ್ತಿದ್ರೆ ಯಾರು ಹೇಳು ಏನು ಯಾರು ನೀನು ಅಂತ ಲಕ್ಷ್ಮಿ ಕೇಳ್ತಿದ್ದಾಳೆ. ಅಯ್ಯೋ ಮೇಡಮ್ ಹೇಳ್ಬಿಡ್ತೀವಿ ಮೇಡಮ್, ಹೆಣ್ಮಕ್ಳು ಕೇಳಿದ್ರೆ ನಮಗೆ ಹೇಳ್ದೇ ಇರೋಕೆ ಆಗೋದಿಲ್ಲ ಮೇಡಮ್, ಪ್ಲೀಸ್ ಮೇಡಮ್, ಇಷ್ಟೊತ್ತು ತಡ್ಕೊಂಡು ತಡ್ಕೊಂಡು ಸಾಕಾಗ್ಬಿಟ್ಟಿದೆ ಮೇಡಮ್ ಅಂತ ಹೇಳ್ತಿದ್ರೆ ಈ ಕಡೆ ಕೀರ್ತಿ ಕನ್ಫ್ಯೂಷನ್ ಆಗ್ತಿದ್ದಾಳೆ. Because ಅವರು ಕೀರ್ತಿನೇ ನೋಡಿ ಹೇಳ್ತಿದ್ದಾರೆ, ಏನು ಮಾತಾಡ್ತಿದ್ಯಾ ನೀನು, ಯಾರು ನಿನಗೆ ಈ ರೀತಿ ಮಾಡೋಕೆ ಹೇಳಿದ್ದು ಅಂದಾಗ ಏನು ಮೇಡಮ್ ನಾವು ಶಿಷ್ಯಂದ್ರು, ನೀವು ಹೇಳಿದ್ದನ್ನೇ ಅಲ್ವಾ ನಾವು ಮಾಡ್ತಿರೋದು, ನೀವೇ ಅಲ್ವಾ ನಮ್ಮ ಬಾಸು, ನೀವು ಹೇಳ್ದಾಗೆ ಅಲ್ವಾ ಇಷ್ಟೆಲ್ಲ ಪ್ಲಾನ್ ಆಗಿದ್ದು ಅಂತ ಹೇಳ್ತಿರುವಷ್ಟರಲ್ಲಿ ಕೀರ್ತಿ ಶಾಕ್ ಆಗ್ತದಾಳೆ. ಈ ಕಡೆ ಲಕ್ಷ್ಮಿಗೂ ಕೂಡ ಶಾಕ್ ಆಗ್ತದ. ಆದ್ರೆ ಇಲ್ಲಿ ಕೀರ್ತಿ ಮಾತ್ರ ಲಕ್ಷ್ಮಿ ನೀನ್ ನಂಬೇಡ ಲಕ್ಷ್ಮಿ, ಇದು ಯಾರೋ ಪಿತೂರಿ ಮಾಡಿದ್ದಾರೆ, ಖಂಡಿತ ಇದನ್ನ ನಾನು ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕೀರ್ತಿನೇ ಸೂತ್ರಧಾರಿನ? ಕಾವೇರಿ, ಭಾನುಮತಿ, ಕೀರ್ತಿ ಮೂವರು ಸೇರ್ಕೊಂಡು ಈ ಪ್ಲಾನ್ ಏನಾದರೂ ಮಾಡಿದ್ರ? ಖಂಡಿತ ಇಲ್ಲ. ಇಲ್ಲಿ ಕಾವೇರಿ ಮತ್ತೆ ಭಾನುಮತಿ ಸೇರ್ಕೊಂಡು ಈ ಒಂದು ಸೂಪರ್ ಟ್ವಿಸ್ಟ್ ಅನ್ನ ಕೊಡೋದ್ರ ಮುಖಾಂತರ ಈ ಒಂದು ಪಿತೂರಿನ ಮಾಡಿರೋದು. ಆನಂದ ಆನಂತರ ಇದಕ್ಕೆಲ್ಲ ಕಾರಣ ಕೀರ್ತಿನೇ. ಕೀರ್ತಿನೇ ಲಕ್ಷ್ಮಿನ ಕಿಡ್ನಾಪ್ ಮಾಡಿಸಿದ್ದು. ತಾನು ಈ ರೀತಿ ಕಿಡ್ನಾಪ್ ಮಾಡಿದೆ ನಂಬಿ ನನ್ನ ಹತ್ರ ಬರ್ತಾಳೆ, ಲಾಕ್ ಮಾಡೋಣ ಅನ್ಕೊಂಡೆ ಈ ರೀತಿ ಮಾಡಿದ್ದು ಕತೆ ಕಟ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ಮತ್ತೆ ಕೀರ್ತಿ ನಡುವೆ ಭಿನ್ನಾಭಿಪ್ರಾಯ ಬರುತ್ತಾ? ಲಕ್ಷ್ಮಿ ರೌಡಿಗಳ ಮಾತನ್ನ ನಂಬಿ ಕೀರ್ತಿ ಮೇಲೆ ಆಪಾದನೆ ಹೊರಿಸ್ತಾರ. ಅದ್ರ ನಡುವೆ ವೈಷ್ಣವ ಎಂಟ್ರಿ ಕೊಡೋದ್ರ ಮುಖಾಂತರ ರೌಡಿಗಳಿಗೆ ಗ್ರಹಚಾರ ಬಿಡಿಸಿ ಗುನ್ನ ಕೊಟ್ಟು ಮಾಂಚ ಇಟ್ಟು ಇಬ್ರನ್ನ ಕೂಡ ಬಚಾವ್ ಮಾಡ್ತಾರೆ. ಗೊಂಬೆ ಆಡ್ಸೋರು ಹೇಳಿದಾಗ ಇಬ್ರುಗಳು ಒಟ್ಟಿಗೆ ಬಂದದ್ದೇ ಕಾವೇರಿಯವರ ಗ್ರಹಚಾರ ಬಿಡಿಸ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.